ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹೇಳಿಮ್ಮ, ಏನೇನು ಹಬ್ಬತ್ತು ಹಬ್ಬದ ಎಸೆನ್ಷಿಯಲ್ಸ್?
ಹಬ್ಬದ ವಿಶೇಷ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಮಮ್ಮಿ, ನಾನು ಇರಲ್ವಲ್ಲ ತ್ರೀ ಡೇಸ್, ಮಿಸ್ ಮಾಡ್ಕೋತೀರಾ ಹೆಂಗೋ? ಹೋಗಲ್ಲ.
ಏನಿಲ್ಲ, ಆರಾಮಾಗಿ ಖುಷಿಯಾಗಿರ್ತೀನಿ, ಮಿಸ್ ಮಾಡ್ಕೊಳ್ಳೋದು.
ಅದೇ ನಾನು ಹೇಳಿಲ್ವಾ, ಆಗ್ಲೇ ನಮ್ಮ ಹೊಟ್ಟೆ ಮೇಲೆ ಹೊಡಿತವಳು.
ಹಾ.
ಅವಾಗ ಬೇಕಾದ್ರೆ ಕೊಡೋಣ.
ಯಪ್ಪ.
ಇವಾಗ ಜನರು ನಾನೇ ಡೊನೇಟ್
ಇಂತಲ್ಲ ನೀನು.
ನೋಡಿ, let's go. ಅದಾದ್ಮೇಲೆ ಬಂದು ಪ್ಯಾಕಿಂಗ್ ಮಾಡಬೇಕು, ಟೈಮ್ ಇಲ್ಲ.
ಶೋಕಿ ಮುಖ್ಯ ಅಲ್ಲ ಫಸ್ಟ್ ಅದು. ಹೌದು, ಫಸ್ಟ್ ಥಿಂಗ್ ಶೋಕಿ.
ಎಲ್ಲ ಕಡೆ ಮನುಷ್ಯರು ಹುಟ್ತಾ ಇದಾರೆ, ನೀನು ಯಾಕೆ ಹಂದಿಯಾಗಿ ಹುಟ್ಲಿಲ್ಲ?
ಅಕ್ಕ.
ಐಫೋನ್ಗಿಂತ ಗೂಗಲ್ ಪಿಕ್ಸೆಲ್ ಬೆಟರ್ ಅಂತೆ, ನಮಗೆ ಕಾಗೆ ಹರಿಸ್ತಾವಳು ಇವಳು. Hello guys, good afternoon and welcome back to my YouTube channel. Good afternoon ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ಗೆ ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Because ಇವತ್ತು ಹಬ್ಬ ಆಗಿರೋದ್ರಿಂದ ಫಸ್ಟ್ ಆಫ್ ಆಲ್ ನಿಮ್ಗೆ ಎಲ್ಲರಿಗೂ wish you a very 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 happy Ugadi. ಈ ವರ್ಷ ಎಲ್ಲ ಚೆನ್ನಾಗಿ ಹೋಗಲಿ, ಖುಷಿ ಖುಷಿಯಾಗಿ ನಗ್ತಾ ನಾವು ಅಂದ್ಕೊಂಡಿದ್ದೆಲ್ಲ ಆಗಲಿ, ಈ ವರ್ಷ ಅಂತೂ ಬೊಂಬಾಟಾಗಿರಲಿ, ಓಕೆನಾ? ಆ್ಯಂಡ್ ಕಮಿಂಗ್ ಟು ಹಬ್ಬದ ಸೆಲೆಬ್ರೇಷನ್, ಎದ್ದಿದ ತಕ್ಷಣ ಅಫ್ಕೋರ್ಸ್ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಮನೆ ಎಷ್ಟು ಕೇಯಾಟಿಕ್ ಆಗಿರುತ್ತೆ ಬೆಳಗ್ಗೆ ಹೊತ್ತು ಅಂತ ಹಬ್ಬ ಇರಬೇಕಾದ್ರೆ. ಯಾಕಂದರೆ ಪೂಜೆ ಮಾಡಬೇಕು, ಅಡುಗೆ ಮಾಡಬೇಕು, ಎಲ್ಲ ಕ್ಲೀನಿಂಗ್ ಮಾಡಬೇಕು, ಅಷ್ಟು ಕೆಲಸ ಇರುತ್ತೆ. ಸೊ ಎಲ್ಲರ ಮನೇಲೂ ನಡೆಯೋದು ಅದೇ ಕೇಯಾಸ್ ಅಲ್ವಾ? ಅದಕ್ಕೆ ನಾನು ಅದನ್ನು ಬೇರೆ ಯಾಕೆ ತೋರಿಸೋದು ಅಂತ ನಾನು ವ್ಲಾಗೇ ಮಾಡಲಿಲ್ಲ. ಬಟ್ ಬೆಳಗ್ಗೆ ಎದ್ಬಿಟ್ಟು ನಾನು ಬ್ರೇಕ್ಫಾಸ್ಟ್ ಮಾಡಿದೆ, ಮಮ್ಮಿ ಪೂಜೆ ಮಾಡಿದ್ರು, ಮಿಕ್ಕಿದ್ದು ಹಬ್ಬದ ಊಟ ಎಲ್ಲ ಮಮ್ಮಿ ಮಾಡಿದ್ರು. ಏನೇನು ಅಡುಗೆ ಮಾಡಿದ್ವಿ, ಪೂಜೆ ಹೇಗೆ ಮಾಡಿದ್ವಿ ಅಂತ ಇವಾಗ ನಾನು ಹಾಕ್ತೀನಿ, ನೀವು ನೋಡ್ಕೊಂಡು ಬನ್ನಿ. ಆಲ್ಸೋ ಅಂತ ಅದರ್ ಸೈಡ್, ನಾಳೆ ಬೆಳಗ್ಗೆ ನಾನು ಟ್ರಾವೆಲ್ ಮಾಡ್ತಾಯಿದ್ದೀನಿ. ನನಗೆ ಇರೋದು seven o'clock flight. So ನಾನು ಆರು ಗಂಟೆ ಅಷ್ಟರಲ್ಲಿ ಏರ್ಪೋರ್ಟಲ್ಲಿ ಇದ್ದು ಚೆಕ್ ಇನ್ ಎಲ್ಲ ಆಗಿರಬೇಕು, because ಆರು ಗಂಟೆಗೆ ಬೋರ್ಡಿಂಗ್ ಇರುತ್ತೆ. ಅಂದರೆ ಐದು ಗಂಟೆಗೆ ಏರ್ಪೋರ್ಟಲ್ಲಿ ಇರಬೇಕು, ಅಂದರೆ ನಾನು ನಾಲ್ಕು ಗಂಟೆಗೆ ಮನೆಯಿಂದ ಹೊರಡಬೇಕು. ನಾಳೆ ಬೆಳಗ್ಗೆ is going to be chaotic. ಅದನ್ನು ವ್ಲಾಗ್ ಮಾಡ್ತೀನಿ, ಅಫ್ಕೋರ್ಸ್ ವ್ಲಾಗ್ ಮಾಡೇ ಮಾಡ್ತೀನಿ. ಆ್ಯಂಡ್ ಇವತ್ತು ಬ್ಯಾಗ್ ಪ್ಯಾಕ್ ಕೂಡ ಮಾಡಬೇಕು. ನಾನು ಏನು ಹಾಕೊಂಡು ಹೋಗಬೇಕು, ಏನು ತೊಗೊಂಡು ಹೋಗಬೇಕು, ಏನು ಡಿಸೈಡ್ ಮಾಡಿಲ್ಲ ಇನ್ನು. ಇವಾಗ ಪ್ಯಾಕ್ ಮಾಡೋಕೆ ಕುತ್ಕೊಂಡ್ರೆ ಗೊತ್ತಾಗುತ್ತೆ. ಸೊ ನಾನು ಹೋಗಿ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತೀನಿ ಪ್ಯಾಕ್ ಮಾಡೋಕ್ಕೆ. ಅಷ್ಟರಲ್ಲಿ ನೀವು ನಮ್ಮನೆ ಹಬ್ಬನ ನೋಡ್ಕೊಂಡು ಬನ್ನಿ, ಓಕೆನಾ? ನಿಮ್ಮನೇಲೆಲ್ಲ ಹಬ್ಬ ಆಯಿತಾ? ಊಟ ಆಯಿತಾ? ಏನೇನು ಅಡುಗೆ ಮಾಡಿದ್ರಿ? ಕಮೆಂಟ್ಸಲ್ಲಿ ಹೇಳಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣವೇ ಎಣ್ಣೆ ಸ್ನಾನ ಮಾಡಿ ಅದಾದಮೇಲೆ ನಾನು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ನಿಂತ್ಕೊಂಡೆ. ಪಲಾವ್ ಮಾಡಿದೆ, ಅದು ಬಿಟ್ಟು ಬೀನ್ಸ್ ಪಲ್ಯ ಮಾಡಿದೆ. ಅದಾದಮೇಲೆ ಮಮ್ಮಿ ಒಬ್ಬಟ್ಟಿಗೆಲ್ಲ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ರು. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನೈವೇದ್ಯಕ್ಕೆ ದೇವ್ರಿಗೆ ಏನೇನು ಬೇಕು, ಒಬ್ಬಟ್ಟು, ಪಾಯಸ, ವಡೆ ಅಷ್ಟು ಎಷ್ಟು ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ನಾವು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಪೂಜೆಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ, because ಎಷ್ಟು ಕೇಯಾಟಿಕ್ ಆಗಿರುತ್ತೆ ಹಬ್ಬದ ದಿನ ಮಾರ್ನಿಂಗ್ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತು. ಅಫ್ಕೋರ್ಸ್ ಎಲ್ಲರ ಮನೇನೂ ಅದೇ ಥರ ಇರುತ್ತೆ. ಸೊ ಅದನ್ನೆಲ್ಲ ವ್ಲಾಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಮಗೂ ಟೈಮ್ ಕನ್ಸ್ಯೂಮಿಂಗ್ ಅನಿಸುತ್ತೆ ಆ್ಯಂಡ್ ತುಂಬ ತುಂಬಾ ಕೇಯಾಟಿಕ್ ಅನಿಸುತ್ತೆ ನನಗೆ ಯೂಶ್ವಲಿ. ಅದಕ್ಕೇ ನಾನು ಅದೇನು ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ. ಅದೇ ಮಮ್ಮಿನೂ ಕೇಳಿದ್ರು ವ್ಲಾಗ್ ಮಾಡಲ್ವಾ ಅಂತ. ಅವಾಗ ನಾನು ಹೇಳಿದೆ ದಟ್ ಎಲ್ಲ ಮುಗಿಸ್ಬಿಡೋಣ, ಕೆಲಸ ಎಲ್ಲ ಮುಗಿಸಿದ್ಮೇಲೆ ನಾವು ಆರಾಮಾಗಿ ಪೂಜೆ ಮಾಡಬೇಕಾದ್ರೆ ವ್ಲಾಗ್ ಮಾಡೋಣ ಅಂತ ಹೇಳಿದೆ. Then we were like ಪೂಜೆ ಎಲ್ಲ ಮಾಡಿ ಅದಾದಮೇಲೆ ನೈವೇದ್ಯಕ್ಕೆ ದೇವ್ರಿಗೆ ಇಟ್ಬಿಟ್ಟು ಮತ್ತು ನಾವು ತೀರ್ಥ ಪ್ರಸಾದ, ಬೇವು ಬೆಲ್ಲ ಎಲ್ಲ ತಿಂದ್ಬಿಟ್ಟು ಅದಾದಮೇಲೆ ನಾನು ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಇವತ್ತಿನ ಇವತ್ತಂತೂ ರೆಸ್ಟ್ಲೆಸ್ಸಾಗಿ ಆಯಿತು ಅಡುಗೆ ಎಲ್ಲ, ಯಾಕಂದರೆ ಅಷ್ಟೊಂದು ಪ್ರೆಷರ್ ಅಂತ ಅನಿಸ್ಲಿಲ್ಲ ಅಡುಗೆ ಮಾಡೋಕ್ಕೆ. ನಾನು ಮಮ್ಮಿ ರೆಡಿ ಮಾಡ್ಕೊಳ್ಬೇಕಾದ್ರೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ನಲ್ಲ, ಸೊ ಮಮ್ಮಿ ಕಿಚನಿಗೆ ಬಂದಾಗ ನಾವು ಒಬ್ಬಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವ್ರು ಒಬ್ಬಟ್ಟು ಸುಡ್ತಾಯಿದ್ರು, ಒಬ್ಬಟ್ಟು ಮಾಡಿ ಒತ್ತಿ ಸುಡ್ತಾಯಿದ್ರು. ನಾನು ಇನ್ನೊಂದು ಕಡೆ ವಡೆ ಸುಡ್ತಾಯಿದ್ದೆ. ಅವರು ಖಾರ ಮುಟ್ಟಂಗಿಲ್ವಲ್ಲ, ಅದಕ್ಕೆ. ಅದಾದಮೇಲೆ ಪೂಜೆ ಮುಗಿಸಿ ಎಳ್ಳು ಬೆಲ್ಲ ತಿಂದು ಇದೊಂದು ಬ್ಯೂಟಿಫುಲ್ ಸಿನಿಮ್ಯಾಟಿಕ್ ಶಾರ್ಟ್ಸ್ ನಿಮಗೋಸ್ಕರ.
ಏನು ಹೇಳಬೇಕು?
ನೀನು ಹೇಳಿ, ಏನು ಹೇಳ್ತೀಯ?
ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹ್ಞೂ ಹಬ್ಬದ ವಿಶೇಷ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಹೇಳಿಮ್ಮ, ಏನೇನು ಹಬ್ಬತ್ತು ಹಬ್ಬದ ಎಸೆನ್ಷಿಯಲ್ಸ್.
ಮಾಡೋದನ್ನು ತೋರ್ಸೋಕ್ಕಾಗಿಲ್ಲ, ನಮ್ಗೆ ಅಷ್ಟು ಪೇಷನ್ಸ್ ಇರಲಿಲ್ಲ. ಅದಕ್ಕೆ ಏನೇನು ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಫಸ್ಟು ಸಿಹಿಯಿಂದ ಸ್ಟಾರ್ಟ್ ಮಾಡೋಣ.
ಹ್ಞೂ, ಇಲ್ಲೇ ಇದೆ ಒಬ್ಬಟ್ಟು ಬಿಟ್ರಿ.
ಶಾವಿಗೆ ಪಾಯಸ, ಒಬ್ಬಟ್ಟು ಮತ್ತು ಹಾಲು ಪಾಯಸ ಮತ್ತು ಮತ್ತು ಬೀನ್ಸ್ ಪಲ್ಯ,
ಬಿಂದು ಮಾಡಿದ್ದು
ರಸಂ, ಒಬ್ಬಟ್ಟು ಸಾಂಬಾರು, ವಡೆ.
ಒಬ್ಬಟ್ಟು ಸಾರು
ಇದು ಬಿಂದು ಮಾಡಿದ್ದು, ಅದಕ್ಕೆ ಡಿಸೈನ್ ಡಿಸೈನಾಗಿ ಬಂದಿದೆ.
ಅಷ್ಟಾರು ಮಾಡಿದ್ದೀನಿ
ವೈಟ್ ರೈಸ್,
ನೋಡಿ, ಅದು ಬಿಂದು ಮಾಡಿದೆ, ಇವಾಗಲೇ ನೋಡ್ತಿದ್ದೀನಿ ನಾನು.
ಪಲಾವ್.
So beautiful, so elegant.
ಬನ್ನಿ ಊಟ ಮಾಡೋಣ
ಮಾಡಿ.
ಬನ್ನಿ.
ನಮಗಂತೂ ಫುಲ್ ಸುಸ್ತಾಗ್ಬಿಟ್ಟಿತ್ತು ಪೂಜೆ ಮಾಡಿ ಬೇವು ಬೆಲ್ಲ ತಿಂದು ಬ್ರೇಕ್ಫಾಸ್ಟ್ ಮಾಡೋ ಅಷ್ಟರಲ್ಲಿ. It was almost twelve fifteen ಅನ್ಸುತ್ತೆ ನಾವು ಬ್ರೇಕ್ಫಾಸ್ಟ್ ಮಾಡಿದಾಗ, ಅಷ್ಟು ಲೇಟ್. ಅಷ್ಟರಲ್ಲಿ ನೋಡಿದ್ರೆ ಇನ್ಸ್ಟಾಗ್ರಾಮ್ಗೆ ಹೋಗಿ ನೋಡ್ತೀನಿ, ಬ್ರೇಕ್ಫಾಸ್ಟ್ ಮಾಡಿ ಎಲ್ಲರೂ ಆಲ್ರೆಡಿ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ ಹಬ್ಬದ್ದು ಫೋಟೋಸ್ ಆಗಿರಲಿ, ವೀಡಿಯೋಸ್ ಆಗಿರಲಿ.
ಆಗಿತ್ತು.
ನಮ್ಮ ರಂಜಿತಾ ಅಂತೂ ಊರಿಗೆ ಮುಂಚೆ ರೆಡಿಯಾಗಿ ನಮಗೆ ಫೋಟೋಸ್ ಎಲ್ಲ ಕಳಿಸ್ತಾ ಇದ್ಲು. ಸೊ ನಮಗೆ ಬಿಗ್ಗೆಸ್ಟ್ ಫೋಮ್ ಆಗಿಬಿಟ್ಟು ನಾವು ರೀಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ನಮ್ಮ ಮಮ್ಮಿ ಹೆಂಗೆ ಸೈಕಲ್ ಹೊಡಿತಾರೆ ನೋಡಿ.
ಪೂಜೆಗೆ ಟೈಮ್ ಆಯಿತು. ಇದೇ ಥರ ಡ್ರೆಸ್ ಚೇಂಜ್ ಮಾಡ್ತೀಯ, ಇದೇ ಥರ ಇರ್ತೀಯ.
ಇದೇ ಥರ ಅಮ್ಮ ತಾಯಿ ಥರ ಇರ್ತೀಯ, ಇಲ್ಲ ಹಿಂಗೆ ಅಮ್ಮ ತಾಯಿ ಥರ ಇರ್ತೀಯ?
ಪೂಜೆಗೆ ಟೈಮ್ ಆಯಿತು. ಡ್ರ ಹೊಸ್
ಹೊಸ ಬಟ್ಟೆ ಹಾಕೊಂಬರ್ತೀಯ, ಇಲ್ಲ ಹಿಂಗೆ ಅಮ್ಮ ತಾಯಿ ಥರ ಇರ್ತೀಯ?
ಪೂಜೆಗೆ ಟೈಮ್ ಆಯಿತು, ಹೊಸ ಬಟ್ಟೆ ಹಾಕೊಂಬರ್ತೀಯ ಇಲ್ಲ ಹಿಂಗೆ ಅಮ್ಮ ತಾಯಿ ಥರ ಇರ್ತೀಯ?
ಇಷ್ಟೊತ್ತವರೆಗೂ ನೀವೇನೇನು ಕ್ಲಿಪ್ಪಿಂಗ್ಸ್ ನೋಡಿದರೆ ಅದರಲ್ಲೆಲ್ಲ ಅವ್ರು ಕರೆಕ್ಟಾಗಿ ಮಾಡ್ತಾಯಿದ್ರು. ಬಟ್ ಇದ್ರಲ್ಲಿ ಒಂದು ಸೈಕಲ್ ಹೊಡೆದ್ರು and it was very very funny. ಅದಕ್ಕೆ ನಾನು ಅದು ಆ ಕ್ಲಿಪ್ಪಿಂಗ್ನ ಹಾಗೆ ರಾ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದೆ. ಆ್ಯಂಡ್ ಬೇಗ ಬೇಗ ನಾವು ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡು ಅದಾದಮೇಲೆ ಫಸ್ಟು ಪೋಸ್ಟು ಹಾಕಿದೆ ಯುಗಾದಿ ಹಬ್ಬದ ಶುಭಾಶಯಗಳು. ಆಲ್ಸೋ ನಾವು ಯಾವಾಗಲೇ ರೀಲ್ ಮಾಡಬೇಕಾದ್ರೂ ನಮ್ಮ ರೋಡಲ್ಲಿ ಫುಲ್ ಸೌಂಡ್ ಬರ್ತಾಯಿತ್ತು. ಅದಕ್ಕೆ ನಾನೊಂದು ರಿಯಾಕ್ಷನ್ ಕೊಡ್ತಾ ಇದ್ದೆ, ಅದನ್ನು ನಮ್ಮ ಮಮ್ಮಿ ಕ್ಯಾಮ್ರಾಗೋಸ್ಕರ ರಿಪೀಟ್ ಮಾಡಿಸಿದ್ದಾರೆ ನೋಡಿ.
ಸ್ಟಾರ್ಟ್.
ಮತ್ತೆ ರೀಲ್ ಮಾಡುವಾಗ ಸೌಂಡ್ ಮಾಡ್ತಾರೆ ಚೂರು ಮೇಲೆ. ಹಾಗೆ ಮಸ್ತ್ ಎಂಜಾಯ್ ಮಾಡ್ತಾ ಇವತ್ತಿನ ರೀಲ್ ಮತ್ತು ಪೋಸ್ಟ್ ಎಲ್ಲನೂ ಶೂಟ್ ಮಾಡಿ ಆಲ್ರೆಡಿ ಮಧ್ಯಾಹ್ನ ಅಷ್ಟರೊಳಗೆ ನಾವು ರೀಲನ್ನು ಅಪ್ಲೋಡ್ ಮಾಡಿಬಿಟ್ಟಿದ್ವಿ. ಪ್ಯಾಕು ಇನ್ನೂ ಮಾಡಿಲ್ಲ, ಬಟ್ ಏನೇನು ತೊಗೊಂಡು ಹೋಗಬೇಕು ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸಿಕ್ಸ್ ಥರ್ಟಿ ಆಗ್ತದೆ. ಒಂದು ರೀಲ್ ಮಾಡಬೇಕು. ಆ ರೀಲ್ ತುಂಬ ದಿನದಿಂದ ಮಾಡಬೇಕಂತ ಅಂದ್ಕೊಂಡಿದ್ದೆ. ಇವಾಗ ನಮ್ಮ ಏರಿಯಾ ಹುಡುಗರೆಲ್ಲ ಸಿಕ್ಕಿದ್ದಾರೆ, ಸೊ ಅವ್ರ ಜೊತೆ ಎಲ್ಲ ಮಾಡೋಣ ಅಂತ ಇವಾಗ ಹೋಗಿ ರೀಲ್ ಮಾಡಿಬಿಟ್ಟು ಬಂದು ಸುಳ್ಳು ಹೇಳ್ತಾ ಇಲ್ಲ ನೋಡಿ, ಬಟ್ಟೆ ಎಲ್ಲ ಎತ್ತಿಟ್ಟಿದ್ದೀನಿ.
ಸೊ ರೀಲ್ ಮಾಡಿಬಿಟ್ಟು ಬಂದು ಪ್ಯಾಕ್ ಮಾಡ್ಕೊಳ್ಳೋಣ. ಅದು ಬಿಟ್ಟು ನನ್ನ ಫ್ರೆಂಡ್ಸ್ಗೆ ಏನೇನೋ ಬೇಕಿತ್ತು, ಕೊಬ್ಬರಿ ಎಣ್ಣೆ ಮತ್ತು ಸ್ಯಾಂಡಲ್ವುಡ್ ಆಯಿಲ್, ಕಾಫಿ ಪೌಡರ್ ಎಲ್ಲ. ಸ್ಯಾಂಡಲ್ವುಡ್ ಆಯಿಲ್ ತಂದಿದ್ದೀನಿ. ಇಷ್ಟೇ ಇಷ್ಟು ಹತ್ತು ಎಮ್ ಎಲ್ಗೆ ಎರಡೂವರೆ ಸಾವಿರ ರೂಪಾಯಿ. ಸುಸ್ತಾಗೋದೆ ನಾನು. ಬಟ್ ಎನಿವೇಸ್ ಇವಾಗ ಕೊಬ್ಬರಿ ಎಣ್ಣೆ ಮತ್ತು ಕಾಫಿ ಪೌಡರ್ ತರಬೇಕು. ರೀಲ್ ಮಾಡಿಬಿಟ್ಟು ಹೋಗಿ ತೊಗೊಂಡು ಬಂದು ಎಲ್ಲ ಒಟ್ಟಿಗೆ ಪ್ಯಾಕ್ ಮಾಡಿಬಿಡ್ತೀನಿ. ಬನ್ನಿ ಇವಾಗ ಹೋಗಿ ರೀಲ್ ಮಾಡೋಣ. ಏನು
Hey Siri, which is the best phone in India?
ಏನು ಚರ್ಚೆ ಮಾಡ್ತವ್ರೆ? ಇವಳ ಪ್ರಕಾರ Google Pixel,
I think you have already answered that question, Diganth.
ಇವಳ ಪ್ರಕಾರ ಇವಳ ಪ್ರಕಾರ ಇರು, ಯಾಕೆ ಗೂಗಲ್ ಪಿಕ್ಸ್ ಗೂಗಲ್ ಪಿಕ್ಸೆಲ್ ಯಾಕೆ ಒಳ್ಳೇದು ಅಂತ ಹೇಳು, ಐಫೋನ್ಗಿಂತ ಯಾಕೆ ಅದು ಮಿಗ್ಲು ಅಂತ ಹೇಳು.
ಅಕ್ಕ ಇವಾಗ ನೋಡಿ, ಸಿರಿ ಸಿರಿನೇ ರೆಸ್ಪಾಂಡೇ ಮಾಡಲ್ಲ. ಅಯ್ಯೋ ಅಂಕಲ್, ಮಾತಾಡ.
ಓ
ಅನ್ಯಕ ಶೋಕಿ ಮುಖ್ಯ ಅಲ್ಲ ಫಸ್ಟ್ ಅದು.
ಹೌದು, ಫಸ್ಟ್ ಥಿಂಗ್ ಶೋಕಿ, ಸೆಕೆಂಡ್ ಥಿಂಗ್ ಇವಾಗ ಎಲ್ಲ ಕಡೆ ಐಫೋನ್ ಬರ್ತಿದೆ ಅಂದರೆ ರಿಪೇರಿ ಮಾಡೋ ಅಂತಿ
ಹಾಂ ಹ್ಞೂ ಎಲ್ಲ ಕಡೆ ಮನುಷ್ಯರು ಹುಡ್ತಾ ಇದಾರೆ, ನೀನು ಯಾಕೆ ಹಂದಿಯಾಗಿ ಹುಟ್ಲಿಲ್ಲ?
ಅಕ್ಕ. ಏ ಅಕ್ಕ, ಇದು ನನ್ನ
ಮಾತಾಡು ಮಾತಾಡು ಮಾತಾಡು, ಪರವಾಗಿಲ್ಲ, ಮಾತಾಡು.
ಹಾಂ, ಐಫೋನ್ಗಿಂತ ಐಫೋನ್ಗಿಂತ ಗೂಗಲ್ ಪಿಕ್ಸೆಲ್ ಬೆಟರ್ ಅಂತೆ, ನಮಗೆ ಕಾಗೆ ಹರಿಸ್ತಾವಳು ಇವಳು.
ಅಕ್ಕ, ಶೋಕಿಗೆ ಅಂತ ಇಸ್ಕೊಂಡ್ರು ಎರಡು ದಿವಸ ಹಾಳಾಗ್ಬಿಡುತ್ತೆ.
ಅಕ್ಕ
ಶೋಕಿಗೆ ಅಂತ ಇಸ್ಕೊಳ್ಳೋ ಫೋನು ಎರಡು ದಿವ್ಸಕ್ಕೆ
ಮಾತಾಡು ಮಾತಾಡು
ಮೈಕೆಲ್ಲ ಇಲ್ಲವಲ್ಲೋ
ಹಾಳಾಗ್ಬಿಡುತ್ತೆ.
ಮಾತಾಡು, ಪರವಾಗಿಲ್ಲ.
ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ ಅಕ್ಕ.
ಸರಿ, ಗೂಗಲ್ ಪಿಕ್ಸೆಲ್ ಏನಾದ್ರು ಕೆಟ್ಟೋಯ್ತಂದ್ರೆ ಎಲ್ಲೋಗಿ ರೆಡಿ ಮಾಡಿಸ್ತೀಯ ಅದು ಗೊತ್ತಾ ನಿನಗೆ?
ಗೊತ್ತಾ, ಎಲ್ಲನೂ ರೆಡಿ ಮಾಡಿಸ್ಕೊಬೋದು ಬಗ್ಗೆ ತಿಳ್ಕೊಂಡಿಲ್ಲ ಅಕ್ಕ.
ಎಲ್ಲಿ? ಹ್ಞೂ, ಎಲ್ಲಾನು ಮಾಡ್ಸಕ್ ಅದೇನು,
ಆದರೆ ಐಫೋನ್ ಐಫೋನ್ ಅಕ್ಕ, ಕ್ಯಾಮ್ರಾ ಕ್ವಾಲಿಟಿ ನಿಮ್ಗಿಂತ ನಮ್ಮದು ಚೆನ್ನಾಗಿ ಝೂಮ್ ಆಗುತ್ತೆ.
ಆದರೆ ಫೋನ್ ಮಾತ್ರ ಬೇಕು. ಹ್ಞೂ ಹೇಳಮ್ಮ. ಹ್ಞೂ ಹ್ಞೂ ತಗೊಂಡೇ ಇಲ್ಲ ಆಗಲೇ ನಿಮ್ಮದು ನಮ್ಮದು ಅಂತ ಅವಳಲ್ಲೋ.
ಹೌದು, ನಮ್ಮದೇ
ಏನು ಪ್ರೈಮ್ ಮಿನಿಸ್ಟರ್ ಈ ವರ್ಷ ಇವಳೆ.
ನಿಮ್ಗಿಂತ ನಮ್ಮದೇ ಕಾಸ್ಟ್ಲಿ phone.
ತಗೊಂಡ್ಮೇಲೆ ನೀನು ಮಾತಾಡು.
ನಿನಗೆ ನಿಮ್ಮ ಮನೇಲಿ ಏನೋ ಫೋನ್ ಕೊಡಿಸ್ತೀನಿ ಅಂದಿದ್ದಾರೆ ಮೇಡಮ್, ಸ್ವಲ್ಪ ಅನ್ಬೋದಾ?
ನೈಂಟಿ ಫೈವ್ ಪ್ಲಸ್ ಬಂದರೆ ನನಗೆ ಫೋನ್ ಬರುತ್ತೆ. ಈ ವ್ಲಾಗ್ ಮಾಡೋಕೆ ಅವತ್ತಿನ ದಿನ ನಂಗೆ ನೈಂಟಿ ಫೈವ್ ಪ್ಲಸ್ ಬಂದೇ ಬರುತ್ತೆ.
ಬರುತ್ತಂತೀರಾ?
ನೈಂಟಿ ಫೈವ್ ಪ್ಲಸ್ ಮೇಲೆ ಬರಲ್ಲ ಅಂತ ನಮಗೆ.
ನೈಂಟಿ ಫೈವ್ ಪ್ಲಸ್ ಬಂದರೆ ದಿಗಂತು ತಲೆ ಬಡಿಸ್ತಾನೆ.
ಬಂದರೆ
ಮಾತು ದಿಗಂತ್ ಮಾತು.
ನೈಂಟಿ ನೈಂಟಿ ಫೈವ್ ಪ್ಲಸ್ ಅಲ್ಲ, ನೈಂಟಿ ಫೈವ್ಗೆ ಫೈವ್ ತೆಗೆದ್ರೆ ನೈನ್ ಬರುತ್ತೆ. ಓ ಹಂಗ, ನೈನ್ ಪರ್ಸೆಂಟ್.
ನೈನ್ ಪರ್ಸೆಂಟು ಅಷ್ಟಂತೂ ಬಂದೇ ಬರ್ತೀಯ.
ಅವೇ ಅಲ್ಲ, ಝೀರೋ ಪಾಯಿಂಟ್ ನೈಂಟಿ ಫೈವ್ ಪರ್ಸೆಂಟಾ?
I am hundred percent sure I
ಅಲ್ಬೇಡ.
ಹ್ಞೂ
get ninety five. ನಮ್ಮಣ್ಣ ನಮ್ಮಣ್ಣ ಈ ವ್ಲಾಗ್ ನೋಡ್ತಿದ್ರೆ ರೆಡಿಯಾಗಿರು ಒಂದು ಲಕ್ಷ ಖರ್ಚು ಮಾಡೋದಕ್ಕೆ. ಗೂಗಲ್ ಪಿಕ್ಸೆಲ್ ನೈನ್ ಪ್ರೋ ತೊಗೊತಿದ್ದೀನಿ.
ಓಕೆ, ನಾವೊಂದು ನಾವೊಂದು ಕೆಲಸ ಮಾಡೋಣ. ಏನು ಗೊತ್ತಾ, ನೋಡ್ತಾ ಇರೋರು ನೀವು ವ್ಲಾಗ್ ನೋಡ್ತಾ ಇರೋರೆಲ್ಲ ಏನು ಮಾಡಿ, ವರ್ಷಿಣಿ ಈ ಸಲ ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಕೊಟ್ಟಿದ್ದಾಳೆ, ಎಷ್ಟು ಪರ್ಸೆಂಟ್ ತೆಗಿಬೋದು ಅಂತ ನೀವೆಲ್ಲ ಕಾಮೆಂಟ್ಸ್ನಲ್ಲಿ ಹೇಳಿ.
ಏ ಬೇಡ ಬೇಡ,
ನಿಂಗೆ ನೀನು ನಂಬಿಕೆ ಇದ್ರೆ ಸಾಕಲ್ವಾ, ಎಷ್ಟಾರು ಅವ್ರು ಪ್ರಿಡಿಕ್ಟ್ ಮಾಡಲಿ ಬರುತ್ತೆ,
ಹಾಂ, ನಾನು ಎಷ್ಟಾರ ತೆಗೆದೇ ಪರವಾಗಿಲ್ಲ, ನೀವೇನು ಕಮೆಂಟ್ ಹಾಕ್ಬೇಡಿ, ಆಮೇಲೆ ಕಮೆಂಟ್ ಹಾಕಿ ಅಂದರೆ you got this ಅಂತ.
ಪರವಾಗಿಲ್ಲ, ಎಷ್ಟು ತೆಗಿಬೋದು. ಓಕೆ ವರ್ಷ ನಾವು ಹಾಂ ಅವಳು ಎಷ್ಟು ತೆಗಿಬೋದು ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ.
ನೈಂಟಿ.
ಯಾರಾದರೂ ನಿಯರೆಸ್ಟ್ ತೆಗೆದಿದ್ರೆ ಅವ್ರಿಗೊಂದು ನಾವು ಗಿವ್ ಅವೇ ಥರ ಗಿಫ್ಟ್ ಕೊಟ್ಬಿಡೋಣ. ಹಾಂ, ನೀನು ತಗೊಳ್ಳೋ ಹೊಸ ಫೋನು.
ಏನು ಕೊಡ್ತೀರಾ?
ನಮ್ಮ ಅಣ್ಣ ಅಷ್ಟೇ, ನಮ್ಮ ಮನೆಗೆ ಸೇರ್ಸಲ್ಲ.
ನೋಡು, ಪ್ರಿಡಿಕ್ಟ್ ಮಾಡಿದವ್ರಿಗಿಂತನಾ ನೋಡು, ಪ್ರಿಡಿಕ್ಟ್ ಪ್ರೆಡಿಕ್ಟ್ ಮಾಡೋರ್ಗಿಂತ ನಿಮಗೆ ಫೋನ್ ಹೆಚ್ಚ.
ಇದು ಇದು ಒಂದ್ ಸ್ವಲ್ಪ ಗ್ಲಾಸ್ ಹೊಡೆದೋಯ್ತು ಅಂದಿದ್ರೆ.
ಅವರೆಲ್ಲ ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡು ಪ್ರೆಡಿಕ್ಟ್ ಮಾಡಿರ್ತಾರೆ, ವರ್ಷಿನಿಗೆ ಇಷ್ಟೇ ಬರುತ್ತೆ ಅಂತ.
ನಾನು ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ.
ಆಗ್ಲೇ ನಮ್ಮ ಹೊಟ್ಟೆ ಮೇಲೆ ಹೊಡಿತವಳು
ಹಾ.
ಅವಾಗ ಬೇಕಾದ್ರೆ ಕೊಡೋಣ.
ಯಪ್ಪ, ಇಂತೋಲ ನೀನು
ಈಗ ಅಕ್ಕನ ಚಾನಲ್ ನಾನು ಹೇಗೆ ಡೊನೇಟರ್ ಆಗಲಿ?
ನೋಡಿ, ಎಂತವಳು ನೋಡಿ.
ಇದ್ರಲ್ಲೂ ಬರ್ಬೇಕು ಪ್ಲಸ್ ಛೀ, ಇಂತೋಲು ಅಂತ
ಛೇ,
ಯಾರು ನನ್ನ ನನ್ನ ಮಾತನ್ನ ನಂಬ್ತಾ ಇಲ್ಲ.
ಅನ್ಕೊಂಡಿರ್ಲಿಲ್ಲ.
ನಾನು ನೈಂಟಿ ಫೈವ್ ತೆಗ್ದೇ ತೆಗಿ.
Shoki is a Varshini ಅಕ್ಕ.
Thank you Ranjith.
Welcome, welcome.
ನಾವು ಆ್ಯಕ್ಚುಲಿ ರೀಲ್ ಮಾಡಿಲ್ಲ, ಯಾಕಂದರೆ ರೀಲ್ ಮಾಡೋಕ್ಕೆ ಜನ ಇದ್ದಾರೆ ಆಯಿತಾ. ಆದರೆ ಬೆಟರ್ ಲೈಟಿಂಗ್ ಸಿಗ್ತಾ ಇಲ್ಲ. ಲೈಟಿಂಗ್ ಇಡೋ ಕಡೆ ಬೇಜಾನ್ ಆಡಿಯನ್ಸು ನಮ್ಮನ್ನೇ ನೋಡ್ತವ್ರೆ. ಅದಕ್ಕೆ ಸರಿ ಯಾರು ಇಲ್ದಿರುವಾಗ ರಾತ್ರಿ ಮಾಡೋಣ ಅಂತ ಸುಮ್ಮನಾದ್ವಿ. ಆ್ಯಂಡ್ ಇವಾಗ ನಾವು ಹೋಗಿ ಕೊಬ್ಬರಿ ಎಣ್ಣೆ ಮತ್ತು ಕಾಫಿ ಪುಡಿ ತರಬೇಕು. Let's go. ಅದಾದಮೇಲೆ ಬಂದು ಪ್ಯಾಕಿಂಗ್ ಮಾಡಬೇಕು, ಟೈಮ್ ಇಲ್ಲ. ಲಾಸ್ಟ್ ಟೈಮ್ ನಾನು ನಿಮಗೆ ಈ ಶಾಪ್ ತೋರಿಸಿರ್ತೀನಿ, ವುಡ್ ಪ್ರೆಸ್ಡ್ ಆಯಿಲ್ ಮಾರೋದು. ಸೊ ಇಲ್ಲಿಗೆ ಬಂದೆ ನಾನು. This is the one place I know ಎಣ್ಣೆ ಚೆನ್ನಾಗಿ ಸಿಗುತ್ತೆ ಅನ್ನಿಸ್ತು, ಇಲ್ಲಿಗೆ ಬಂದೆ. ಆ್ಯಂಡ್ ಒನ್ ಲೀಟರ್ ಎಣ್ಣೆ ತೊಗೊಂಡೆ. ಇಲ್ಲಿ ಎಷ್ಟೊಂದು ಥರದ ಎಣ್ಣೆಗಳು ಮಾಡ್ತಾರೆ, ಅದೆಲ್ಲ ಇಲ್ಲಿ ಡಿಸ್ಪ್ಲೇ ಹಾಕಿದ್ದಾರೆ. ಹುಚ್ಚೆಳ್ಳು ಎಣ್ಣೆನೂ ಮಾಡ್ತಾರೆ. ನಾನು ಫಸ್ಟ್ ಟೈಮ್ ನಿನ್ನೆ ನೋಡಿದೆ and it was very unique. Niger oil ಅಂತ ಇತ್ತು, ಅದನ್ನು ತೊಗೊಂಡು ಆಮೇಲೆ ಕೋತಾಸ್ಗೆ ಹೋಗಿ ಒಳ್ಳೆ ಕಾಫಿ ಪೌಡರ್ ತೊಗೊಂಡು ನಾನು ಅಲ್ಲಿಂದ ಹೊರಟೆ. ಅದಾದಮೇಲೆ ಮನೆಗೆ ಬಂದು ನೋಡಿದ್ರೆ ನಮ್ಮ ಮಮ್ಮಿ ಬಿಸಿ ಬಿಸಿ ಒಬ್ಬಟ್ಟು ಸುಡ್ತಾಯಿದ್ರು. ನೀವು ಏನೇ ಹೇಳಿ, ಬಿಸಿ ಬಿಸಿ ಒಬ್ಬಟ್ಟು ಜೊತೆ ತುಪ್ಪ ತಿನ್ನೋ ಮಜಾ ಇದೆಯಲ್ಲ, ಹ್ಞೂ ಸಖತ್. ಟೈಮ್ ಇವಾಗ ಆಲ್ಮೋಸ್ಟ್ ಒಂಬತ್ತು ಗಂಟೆ ಆಗ್ತಿದೆ. ಇಲ್ಲಿ ನೋಡಿ ನನ್ನ ಬಟ್ಟೆ ಇಷ್ಟೆಲ್ಲ ಇಟ್ಟಿದ್ದೀನಿ. ಇದನ್ನೆಲ್ಲ ಇವಾಗ ಸೂಟ್ ಕೇಸ್, ಈ ಒಂದು ಸೂಟ್ ಕೇಸ್ಗೆ ಹಾಕಿ ಪ್ಯಾಕ್ ಮಾಡಬೇಕು. I don't know why I am so so lazy ಇವತ್ತು. ನಂಗೆ ಏನಕ್ಕೂ ಮೂಡೇ ಇಲ್ಲ. ನಮ್ಮ ಮಮ್ಮಿ ಒನ್ ಅವರಿಂದ ಹೇಳ್ತಾರೆ ಪ್ಯಾಕ್ ಮಾಡು ಪ್ಯಾಕ್ ಮಾಡು ಪ್ಯಾಕ್ ಮಾಡು ಅಂತ. ನಂಗೆ ಮಾಡೋಕ್ಕೆ ಆಗ್ತಾಯಿಲ್ಲ. ಫುಲ್ ಲೇಸಿಂಗ್ ಅರೌಂಡ್. ನಾಳೆ ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲ ನಾನು ಹೊರಡಬೇಕು. But I have zero energy. ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ ಮಾಡಿಬಿಟ್ಟಿದ್ದೀವಿ ನಾವು. ಸೊ ಮಲ್ಕೊಂಡ್ರೆ ಎಷ್ಟೊತ್ತಿಗೆ ಹೇಳ್ತೀವೋ ಗೊತ್ತಿಲ್ಲ. ಒಂದು ಸಿಂಕು, ಎರಡು ಸಿಂಕಷ್ಟು ಪಾತ್ರೆ ಇದೆ. ಒಂದೇ ಸಿಂಕ್ ಇರೋದು, ಆ ಸಿಂಕಲ್ಲಿ ಎರಡು, ಆ ಸಿಂಕಲ್ಲಿ ಎರಡು ಸಿಂಕಷ್ಟು ಪಾತ್ರೆ ಇದೆ.
ನಾನು ತೊಳ್ಕೊತೀನಿ.
ಇಲ್ಲ ಇಲ್ಲ ನಾನೇ ತೊಳಿತೀನಿ. ಇಷ್ಟೆಲ್ಲ ನಾನು ಕಷ್ಟಪಡ್ತಾ ಇದ್ದೀನಿ, ಇಷ್ಟೆಲ್ಲ ಜಂಜಾಟದಲ್ಲಿದ್ದೀನಿ. ನಮ್ಮಮ್ಮ ಏನು ಮಾಡ್ತಾವ್ರೆ ನೋಡಿ ಅಲ್ಲಿ.
ನಾನು ನನ್ನ ಮಗುಗೆ ಊಟ ರೆಡಿ ಮಾಡ್ತಾ ಇದ್ದೀನಿ. ಬಿಸಿ ಇದೆ, ಆರ್ಲಿ ಅಂತ ಆರಿಸ್ತಾ ಇದ್ದೀನಿ.
ಅವಳು ಎಲ್ಲಿ ಕೂತಾವಳು ಗೊತ್ತಾ? ನೋಡಿ ಬಂದ್ಲು. ಈಗ ಊಟ ನೋಡಿದ ತಕ್ಷಣ ಬಂದ್ಬಿಟ್ಲು. ಇಷ್ಟೊತ್ತವರೆಗೂ ಮಂಚದ ಕೆಳಗಡೆ ಕೂತ್ಕೊಂಡಿದ್ಲು.
ಬುವ ಬೇಕಾ ಬಂಗಾರ ನಿಂಗೆ? ಇರೋ.
ಸೊ ಇದನ್ನ ಬೇಗ ಬೇಗ ಇದನ್ನೆಲ್ಲ ಬೇಗ ಬೇಗ ಪ್ಯಾಕ್ ಮಾಡಿ ಒಂದು ಕಡೆ ಇಟ್ಬಿಟ್ಟು, ಆ್ಯಕ್ಚುಲಿ ಈ ಕಡೆಯಿಂದ ತೊಗೊಂಡು ಹೋಗೋಕ್ಕೇನೂ ಅಷ್ಟು ಬಟ್ಟೆ ಇಲ್ಲ, ಬರೀ ಆಫೀಸಲ್ಲಿ ಹಾಕೊಳ್ಳೋ ಅಂಥದ್ದಷ್ಟೇ. ಬಟ್ ಅಲ್ಲಿ ಲೋಕಲ್ ಮಾರ್ಕೆಟಲ್ಲಿ ಸಖತ್ತಾಗಿರೋ ಬಟ್ಟೆಗಳು ಸಿಗುತ್ತಂತೆ. ಸೊ ಒಂದಿನ ಡೆಡಿಕೇಟೆಡ್ಲಿ ನಾನು ಶಾಪಿಂಗ್ ಅಂತಲೇ ಇಟ್ಟಿದ್ದೀನಿ. ರಿಸೆಪ್ಷನಲ್ಲಿ ಬ್ಯಾಗ್ ಇಟ್ಬಿಟ್ಟು ಚೆಕ್ಔಟ್ ಆಗೋ ದಿನ ಬೇಕಂತಾನೆ ಈವ್ನಿಂಗ್ ಫ್ಲೈಟ್ ತೊಗೊಂಡಿದ್ದೀನಿ. ಸೊ that ನಾನು ಹೋಗಿ ಜಾಸ್ತಿ ಶಾಪಿಂಗ್ ಮಾಡ್ಬೋದು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅಂತ. ಅದರಿಂದ ಸ್ವಲ್ಪ ಜಾಸ್ತಿ ಜಾಗ ಇಟ್ಕೊಂಡು ಬರಬೇಕಾದ್ರೆ ಮಸ್ತ್ ಶಾಪಿಂಗ್ ಮಾಡ್ಕೊಂಡು ಬರೋದು.
ಏನು ಮಾಡ್ತೀವಿ?
ಎರಡು ಜೊತೆ ತಗೊಂಡೋಗು, ಮತ್ತೆ ಅಲ್ಲಿ ತಗೊಂಡು ಹಾಕೊಂಬರ್ಬೋದಲ್ಲ ಆ ಕಡೆಯಿಂದ.
ಬೇಡ ಬೇಡ, ಇಷ್ಟಿರಲಿ ಸೇಫರ್ ಸೈಡ್ಗೆ. ನಾನು ಹೆಂಗೆ ತೊಗೊಂಡಿದ್ದೀನಿ ಅಂದರೆ ಒಂದು ಎರಡು ಬಟ್ಟೆ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಬೆಳಗ್ಗೆ ಎದ್ದು ಅದನ್ನು ಹಾಕ್ಕೊಂಡು ಏನಾದ್ರು ಇಷ್ಟ ಆಗಿಲ್ಲ ಅಂದರೆ ಅದು ಬಿಟ್ಟು ಬೇರೆ ಹಾಕೊಳ್ಳೋಣ ಅಂತ ಎರಡು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇವಾಗ ಫಟಾಫಟ್ ಅಂತ ಪ್ಯಾಕ್ ಮಾಡೋಣ.
ಸೊ ನಾನು ಲಾಸ್ಟ್ ಟೈಮ್ ಗೋವಾಗೆ ಹೋದಾಗಲೂ ಇದೇ ಸೂಟ್ ಕೇಸ್ ಕ್ಯಾರಿ ಮಾಡಿದ್ದೆ. ಬಟ್ ಎರಡೇ ಎರಡು ಬಟ್ಟೆ ಹಾಕಿದ ತಕ್ಷಣ ನನಗೆ ಗೊತ್ತಾಯಿತು ದಟ್ ಈ ಸೂಟ್ ಕೇಸ್ ಸಾಲಲ್ಲ ಅಂತ.
ಸೊ I figured out ಇಷ್ಟೆಲ್ಲ ಬಟ್ಟೆಗೆ ಇಷ್ಟೆಲ್ಲ ಬಟ್ಟೆಗೆ ಅಷ್ಟು ಚಿಕ್ಕ ಸೂಟ್ ಕೇಸ್ ಸಾಲಲ್ಲ ಅಂತ. ಇದೆರಡು ಇಟ್ಟಿದ ತಕ್ಷಣನೇ ಫುಲ್ ತುಂಬೋಯ್ತು. ಸೊ ಅದಕ್ಕೆ ಈ ಒಂದು ಸೂಟ್ ಕೇಸ್ ತೊಗೊಳ್ತಾ ಇದ್ದೀನಿ.
ಈ ಒಂದು ಸೂಟ್ ಕೇಸ್ ಇದೆಯಲ್ಲ, ಇದು ನನಗೆ ತುಂಬ ತುಂಬ ಸ್ಪೆಷಲ್. ಯಾಕಂದರೆ ನಾನು ಫಸ್ಟ್ ಟೈಮ್ ಫ್ಲೈಟಲ್ಲಿ ಡೆಲ್ಲಿಗೆ ಹೋಗ್ತಾ ಇದ್ದೆ ನನ್ನ ಪ್ರೀವಿಯಸ್ ಕಂಪ್ನಿನಲ್ಲಿ. ಆ್ಯಂಡ್ ನನ್ನ ಹತ್ರ ಒಂದು ಸೂಟ್ ಕೇಸ್ ಇರಲಿಲ್ಲ. ಸೂಟ್ ಕೇಸ್ ಬಿಡಿ, ಕಿಟ್ ಬ್ಯಾಗ್ ಥರ ಇತ್ತಷ್ಟೇ, ಬಟ್ ಸೂಟ್ ಕೇಸ್ ಯಾವುದೂ ಇರಲಿಲ್ಲ. ಅದನ್ನು ತೊಗೊಳೋಕ್ಕಾಗಲ್ಲ, ಕಿಟ್ ಬ್ಯಾಗ್ ತೊಗೊಳೋಕ್ಕಾಗಲ್ಲ ಅಂತ ಪಾಪ ನಮ್ಮ ಮಮ್ಮಿ ಇದನ್ನು ಬಿಗ್ ಬಜಾರ್ ಕರ್ಕೊಂಡು ಹೋಗಿ ನನಗೆ ಕೊಡಿಸಿದಂಥ ಸೂಟ್ ಕೇಸ್ ಇದು. It was five thousand five thousand is such a big money. ಅವಾಗ ನಾನೇ ಬೇಡ ಬಿಡಮ್ಮ, ನಾನು ಕಿಟ್ ಬ್ಯಾಗೇ ತೊಗೊಂಡು ಹೋಗ್ತೀನಿ, ಫೈವ್ ತೌಸಂಡ್ ಎಲ್ಲ ಕೊಟ್ಟು ಯಾಕೆ ಕೊಡಿಸ್ತೀರಾ ಅಂತ. ಇಲ್ಲ ಇಲ್ಲ ತಗೋ ಪರವಾಗಿಲ್ಲ, ಕಿಟ್ ಬ್ಯಾಗ್ ಹೆಂಗೆ ತೊಗೊಂಡು ಹೋಗ್ತೀಯ ಅಂತ ನಮ್ಮ ಮಮ್ಮಿ ಕೊನೆಗೂ ಈ ಸೂಟ್ ಕೇಸ್ ಕೊಡಿಸಿದ್ರು. ಇದೇ ನಾನು ಹೇಳ್ದಂಥ ಸ್ಯಾಂಡಲ್ವುಡ್ ಆಯಿಲ್ ಎರಡೂವರೆ ಸಾವಿರ ಇದಕ್ಕೆ.
ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಟೈಮ್ ಎಷ್ಟು ಮಮ್ಮಿ? ಆಲ್ಮೋಸ್ಟ್ ಹನ್ನೊಂದು ಗಂಟೆ.
ಹನ್ನೊಂದು ಗಂಟೆ.
ಇವಾಗ ಹೋಗಿ ಮಲ್ಕೊಂಡ್ರೆ ಬೆಳಗ್ಗೆ ನಾನು ಏನಾದರೂ ರೀಲ್ ಶೂಟ್ ಮಾಡಬೇಕು, ಏನಾದ್ರು ವೀಡಿಯೋ ಶೂಟ್ ಮಾಡಬೇಕಂದ್ರೆ ಹಿಂಗೆ ನಮ್ಮ ಮನೆ ಹತ್ರ ಬರೀ ಕಿರ್ಚ್ತಾ ಇರ್ತಾರೆ, ಏನು ಮಾಡೋಣ. ಬೆಳಗ್ಗೆ ಮೂರು ಗಂಟೆಗೆಲ್ಲ ಎದ್ದು ರೆಡಿ ಆಗಬೇಕು, ಯಾಕಂದರೆ ನಾಲ್ಕು ಗಂಟೆಗೆ ಹೊರಡಬೇಕು. ಮಮ್ಮಿ ನಾನು ಇರಲ್ವಲ್ಲ, ತ್ರೀ ಡೇಸ್ ಮಿಸ್ ಮಾಡ್ಕೋತೀರಾ ಹೆಂಗೋ ಹೋಗಲ್ಲ.
ಏನಿಲ್ಲ, ಆರಾಮಾಗಿ ಖುಷಿಯಾಗಿರ್ತೀನಿ, ಏನು ಮಿಸ್ ಮಾಡ್ಕೊಳ್ಳಲ್ಲ.
ಅದೇ ನಾನು ಹೇಳಿಲ್ವಾ, ಹೆಂಗೋ ಇಲ್ಲ ನೆಮ್ಮದಿಯಾಗಿರ್ಬೋದು ಅಂತ ಅನ್ಕೋತಾರೆ. ಲೇಟಾಗಿ ಎದ್ದೇಳ್ಬೋದು, ಟಿಫನ್ ಮಾಡ್ಕೊಡಂಗಿಲ್ಲ, ಬಾಕ್ಸ್ ಮಾಡ್ಕೊಡಂಗಿಲ್ಲ.
ಏನು ಇಷ್ಟು ದಿನ ಆರು ಗಂಟೆಗೆ ಎದ್ದೇಳ್ತಿದ್ನೇನು ನಾನು?
ಈಗ ಹಂಗಿದ್ರು ನನ್ನ ಕಾಟ ಇರಲ್ವಲ್ಲ, ರೀಲ್ಸ್ ಮಾಡೋಣ ಬಾಮ್ಮ ಅನ್ನಲ್ಲ ಹೇಳು. ಯೂಶಲಿ ಅಂದರೆ ಹೋದ್ಸಲ ನಾನು ಎಲ್ಲಿ ಕೊಡೈಕೆನಾಲ್ಗೆ ಹೋದಾಗ ನೆನಪಿದೆಯಾ ನಿಮಗೆ, ಮೂರು ರೀಲ್ ಒಂದೇ ದಿನ ಶೂಟ್ ಮಾಡಿದ್ವಿ, ಮೂರು ನಾಲ್ಕು ರೀಲ್ ಒಂದೇ ದಿನ ಶೂಟ್ ಮಾಡಿದ್ವಿ.
ಹ್ಞೂ
ಯಾಕಂದರೆ ನನಗೆ ಸ್ಲಾಟ್ ಮಿಸ್ ಮಾಡೋಕ್ಕೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ, ಅಲ್ಲಿ ಫ್ರೆಂಡ್ಸ್ ಜೊತೆ ಏನೂ ಕಂಟೆಂಟ್ ಮಾಡೋಕ್ಕಾಗಲ್ಲ ಅಂತ. ಬಟ್ ಈ ಸಲ ನಾಳೆ ಒಂದೇ ದಿನಕ್ಕೆ, ಯಾಕಂದರೆ ನಾಳೆ ಇಡೀ ದಿನ ಪೂರ್ತಿ ನಾನು ಆಫೀಸಲ್ಲೇ ಇರ್ತೀನಿ, ಹೋಗಿ ಎಲ್ಲೂ ಕಂಟೆಂಟ್ ಮಾಡೋಕ್ಕೆ ಜಾಗ ಸಿಕ್ಕಲ್ಲ ಅಂತ ಅಂದ್ಬಿಟ್ಟು ಇವತ್ತು ಒಂದೇ ಒಂದು ಕಂಟೆಂಟ್ ಶೂಟ್ ಮಾಡಿದ್ದೀನಿ, ಅದನ್ನು ನಾಳೆ ಅಪ್ಲೋಡ್ ಮಾಡ್ತೀನಿ. ಅದು ಬಿಟ್ಟರೆ ನೆಕ್ಸ್ಟ್ ತ್ರೀ ಡೇಸ್ಗೆ ನಾನು ಒಬ್ಬಳನ್ನೇ ನೋಡ್ತಾ ಇರ್ತೀರ ನೀವು ರೀಲ್ಸಲ್ಲಿ, ಶಾರ್ಟ್ಸಲ್ಲಿ. ಮಮ್ಮಿ ನೋಡಲ್ಲ, ಯಾಕಂದರೆ ನಾವು ಇವತ್ತು ತುಂಬಾ ಪ್ರೆಷರ್ಫುಲ್ ಡೇ ಇತ್ತು. ಬಟ್ ಆ್ಯಂಡ್ ಆಲ್ಸೋ ನನ್ನ ತಲೆ ಓಡ್ತಾ ಇಲ್ಲ ಏನು ಕಂಟೆಂಟ್ ಮಾಡೋಕ್ಕೂ. ಅದಕ್ಕೆ ಒಂದೇ ಒಂದು ರೀಲ್ ಮಾತ್ರ ಎಷ್ಟೊಂದು ದಿನದಿಂದ ಯೋಚನೆ ಮಾಡ್ತಾಯಿದ್ದೆ, ಅದನ್ನು ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ನಾಳೆ ಅಪ್ಲೋಡ್ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ತ್ರೀ ಡೇಸ್ಗೆ ನಾನು ಒಬ್ಬಳನ್ನೇ ನೋಡ್ತೀರಾ ನೀವು ಶಾರ್ಟ್ಸಲ್ಲಿ. ಮಿಸ್ ಮಮ್ಮಿ ಅಂಟಿಲ್ then ಹೇಳಿ ಸುಮ್ಮನೆ ನೋಡ್ತಾ ಇದ್ದೀರಾ
ಏನು ಹೇಳಿ, ಏನು ಮಾಡೋಕ್ಕಾಗಲ್ಲ. ಮೂರು ದಿನ ಆದಮೇಲೆ ನಾಲ್ಕನೇ ದಿನಕ್ಕೆ ಮಾಡ್ತೀವಿ ಅಷ್ಟೆ.
ಅಷ್ಟೇ, ಓಕೆನಾ? ನಾನು ಹೋಗಿ ಬೇಗ ಮಲ್ಕೊಂಡು ಬೇಗ ಎದ್ದೇಳ್ತೀನಿ. ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮ್ಮನ್ನ ಏರ್ಪೋರ್ಟಿಗೆ ಕರ್ಕೊಂಡು ಹೋಗ್ತೀನಿ, ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳ್ತೀನಿ, ಓಕೆನಾ? ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. Thank you so much ಇಲ್ಲಿ ತನಕ ನೋಡೋದಕ್ಕೆ. ಆ್ಯಂಡ್ ಹೋಗ್ತಾ ಲೈಕ್ ಮಾಡೋದು ಮರಿಬೇಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ.
ಅದಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡಬೇಕು, ಅದನ್ನು ಮಾಡಿ ಬೆಲ್ ಬಟನ್ ಒತ್ತಿ. Thank you so much, ಮತ್ತೆ ಸಿಗೋಣ. Bye, take care.
Bye, good night.